ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದ ಆಚರಣೆಯ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾವ ದಿನದಿಂದ ಆಷಾಢ ಪ್ರಾರಂಭ ಆಗುತ್ತೆ ಅಂತಲೂ ತಿಳ್ಕೊಳ್ಳೋಣ. ಆದರೆ ಅದಕ್ಕಿಂತ ಈ ಒಂದು ಕೆಲಸನ ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಅದೇನಪ್ಪ ಅಂದರೆ ಜ್ಯೇಷ್ಠಾದೇವಿ ಪೂಜೆ. ಜ್ಯೇಷ್ಠಾದೇವಿ ಪೂಜೆ ಯಾರೆಲ್ಲ ಮಾಡಿಲ್ವೋ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಯಾವಾಗ ಮಾಡೋದು, ಯಾವ ದಿನ ಮಾಡ್ಬೋದು ಅಂತಲೂ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಈ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ. ಮನೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ, ಯಾವ ಪೂಜೆ ಮಾಡಿದ್ರೂ ಫಲ ಸಿಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳು ಮಾಡೋದಕ್ಕೆ ಆಗ್ತಾ ಇಲ್ಲ, ಯಾವುದೇ ಕೆಲಸ ಪ್ರಾರಂಭ ಮಾಡಿದ್ರು ಅದೆಲ್ಲ ಅರ್ಧ ಬರ್ಧಕ್ಕೆ ನಿಲ್ತಾ ಇದೆ ಅನ್ನೋರು ಜ್ಯೇಷ್ಠಾದೇವಿ ಪೂಜೆನ ಮಾಡ್ಬೋದು. ಒಂದೇ ಒಂದ್ಸಲ ಮಾಡಿದ್ರು ಸಾಕು. ಯಾವ ದಿನ ಮಾಡ್ಬೋದು ಅಂದರೆ ಇದೇ ಶುಕ್ರವಾರ 20ನೇ ತಾರೀಕು ಮಾಡ್ಬೋದು. ಆದಷ್ಟು ಶುಕ್ರವಾರ ದಿನ ಮಾಡೋದು ತುಂಬಾ ಒಳ್ಳೆಯದು. ಬೆಳಗ್ಗೆ ನೀವು ಜ್ಯೇಷ್ಠಾದೇವಿ ಪೂಜೆ ಮಾಡಿ ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಲೇಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜ್ಯೇಷ್ಠಾದೇವಿ ಪೂಜೆನ ಯಾರೆಲ್ಲ ಮಾಡಿದ್ರೋ ಮತ್ತೆ ಮತ್ತೆ ಮಾಡೋದು ಬೇಡ. ಇನ್ನು ಯಾರೆಲ್ಲ ಮಾಡಿಲ್ಲ ಅಂಥವ್ರು ಮಾತ್ರ ಮಾಡಿ. ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಬೇಕು, ಸಂಜೆ ಲಕ್ಷ್ಮೀ ಪೂಜೆನ ಮಾಡಬೇಕು. ಇದು ಕಂಪಲ್ಸರಿ ಮಾಡಲೇಬೇಕು. ಒಂದೇ ದಿನ ಎರಡು ಪೂಜೆನ ಮಾಡಲೇಬೇಕು. ಹಾಗೆ ಆಷಾಢ ಮಾಸ ಯಾವಾಗಿನಿಂದ ಪ್ರಾರಂಭ ಆಗುತ್ತೆ ಬನ್ನಿ ಇವಾಗ ತಿಳ್ಕೊಳ್ಳೋಣ. ಇವಾಗಲೇ ನಾನು ಇದನ್ನು ತಿಳಿಸ್ಕೊಟ್ಟಿದ್ದೀನಿ, ಆದರೆ ಹೊಸೊಬ್ರು ನೋಡ್ತಾ ಇದ್ರೆ ಅವ್ರಿಗೆ ಉಪಯೋಗ ಆಗಲಿ ಅಂತ ಮತ್ತೆ ತಿಳಿಸ್ತಾ ಇದ್ದೀನಿ. ಇದು ಜೂನ್ 25ನೇ ತಾರೀಕು ಬುಧವಾರ ಸಂಜೆ 7 ಗಂಟೆಯಿಂದ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಬುಧವಾರ 26ನೇ ತಾರೀಕು ಗುರುವಾರ ಸಂಜೆ 4 ಗಂಟೆಗೆ ಮುಕ್ತಾಯ ಆಗುತ್ತೆ. ಅಂದ್ರೆ ಗುರುವಾರ ನಮಗೆ ಪೂರ್ತಿ ಅಮಾವಾಸ್ಯೆ ಸಿಗೋದು. ಜೂನ್ 27ನೇ ತಾರೀಕು ಶುಕ್ರವಾರ ನಮಗೆ ಮೊದಲನೇ ಆಷಾಢ ಮಾಸ ಶುರು. ತುಂಬಾ ಜನ ಲಕ್ಷ್ಮೀ ಪೂಜೆಗಳಿಗೆ ಮತ್ತೆ ವೈಭವ ಲಕ್ಷ್ಮೀ ಪೂಜೆಗಳನ್ನ ಮಾಡೋದಕ್ಕೆ ಕಾಯ್ತಾ ಇರೋರು 27ನೇ ತಾರೀಕಿನಿಂದ ಶುರು ಮಾಡ್ಬೋದು. ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಯಾವ ಮೆಥಡ್ ನಿಮಗೆ ಸುಲಭ ಅನಿಸುತ್ತೋ ಅದನ್ನು ನೀವು ಪಾಲಿಸ್ಬೋದು. ಮನೆಗೆ ಮಹಾಲಕ್ಷ್ಮಿಯನ್ನು ಕರಿಬೇಕು ಅಂದರೆ ಮನೆಯಲ್ಲಿರುವ ಜ್ಯೇಷ್ಠಾಲಕ್ಷ್ಮಿಯನ್ನು ಹೊರಗಡೆ ಕಳಿಸ್ಬೇಕು. ಇದೇ ಜ್ಯೇಷ್ಠ ಮಾಸದಲ್ಲಿ ಕೊನೆಯ ಶುಕ್ರವಾರ ಅಂದರೆ ನಮಗೆ 20ನೇ ತಾರೀಕು ಸಿಗುತ್ತೆ. ಆ ದಿನ ಬೆಳಗ್ಗೆ, ಇದಕ್ಕೆ ಸಮಯ ಅಂತ ಏನೂ ಇಲ್ಲ, ಯಾವ ಸಮಯದಲ್ಲಾದರೂ ಮಾಡ್ಬೋದು. ಬೆಳಗ್ಗೆ ಬೇಗ ಕೂಡ ಮಾಡ್ಬೋದು ಅಥವಾ ರಾಹುಗಾಲದಲ್ಲೂ ಕೂಡ ಮಾಡ್ಬೋದು. ಆ ದಿನ ಬೆಳಗ್ಗೆ 10:30 12 ಗಂಟೆವರೆಗೂ ರಾಹುಗಾಲ ಇರುತ್ತೆ, ಆ ಸಮಯದಲ್ಲಿ ಕೂಡ ಮಾಡ್ಬೋದು. ಪೂಜೆಯೆಲ್ಲ ಆದಮೇಲೆ ನೀವು ಮಹಾಮಂಗಳಾರತಿನ ಮಾಡಿ ನೈವೇದ್ಯವನ್ನು ಅರ್ಪಿಸಿ ಮನೆಯವ್ರಿಗೆಲ್ಲ ಪ್ರಸಾದ ಕೊಟ್ಟು ಒಬ್ಬರು ಅಥವಾ ಇಬ್ಬರು ಮನೆಗೆ ಕರೆದ್ಬಿಟ್ಟು ಕುಂಕುಮನ ಕೊಟ್ಟು ಪ್ರಸಾದವನ್ನು ಕೊಡ್ಬೋದು. ದೊಡ್ಡವರು ಯಾರು ಸಿಕ್ಕಿಲ್ಲ ಅಂದರೆ ತೆಂಗಿನಕಾಯಿ, ಬಾಳೆಹಣ್ಣು, ಪ್ರಸಾದ ಇದೆಲ್ಲ ಕೂಡ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಏಕೆಂದರೆ ನಿಮ್ಮ ಮನೆಯ ಅಕ್ಕಪಕ್ಕದವರು ಕುಂಕುಮಕ್ಕೆ ಬರೋ ಥರ ಇದ್ದರೆ ಮಾತ್ರ ಜಾಸ್ತಿ ಮಾಡ್ಕೊಳ್ಳಿ. ಜಾಸ್ತಿ ಮಾಡಿ ವೇಸ್ಟ್ ಮಾಡೋದಕ್ಕೆ ಹೋಗಲೇಬೇಡಿ. ಇನ್ನು ನೈವೇದ್ಯಕ್ಕೆ ಸ್ವಲ್ಪ ಕೋಸಂಬರಿ, ಸ್ವಲ್ಪ ಪುಳಿಯೋಗರೆ ಮಾಡಿಕೊಂಡ್ರೆ ಸಾಕು. ಇನ್ನು ಎಲೆ ಅಡಿಕೆ, ತೆಂಗಿನಕಾಯಿ ಇದೆಲ್ಲ ಕೂಡ ಅಷ್ಟೇ, ಬರೋರಿದ್ರೇ ಮಾತ್ರ ನೋಡಿಕೊಂಡು ನೀವು ಉಪಯೋಗಿಸ್ಕೋಬೋದು. ಮತ್ತು ಈ ಪೂಜೆನ ದೇವ್ರ ಮನೆಯಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ, ಹಾಲ್ನಲ್ಲಿ ಕೂಡ ಮಾಡ್ಕೋಬೋದು, ಅಡುಗೆ ಮನೆಯ ಒಂದು ಮೂಲೆಯಲ್ಲಿ ಇಟ್ಕೋಬೋದು. ಮತ್ತು ಆ ಜಾಗವನ್ನು ಒರೆಸ್ಕೋಬೇಕಾಗುತ್ತೆ. ಆಮೇಲೆ ಹೊಸ್ಲನ್ನ ತೊಳ್ಕೊಂಡು ಅಲ್ಲೂ ಕೂಡ ರೆಡಿ ಮಾಡ್ಕೊಳ್ಳಿ. ಅಥವಾ ಮನೆ ಚಿಕ್ಕದಾಗಿದ್ರೆ ಕಂಪ್ಲೀಟಾಗಿ ಮತ್ತೆ ಮನೆ ಒರೆಸಿ ಪೂಜೆ ಮಾಡ್ಕೋಬೋದು. ಮತ್ತು ಬೆಳಗ್ಗೆ ಪೂಜೆ ಮಾಡಬೇಕು ಅಂದರೆ ತಲೆಗೆ ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ, ಮೈಗೆ ಸ್ನಾನ ಮಾಡಿಕೊಂಡು ಈ ಪೂಜೆನ ಮಾಡಿ ಮುಗಿಸ್ಕೊಳ್ಳಿ. ಆಮೇಲೆ ಮತ್ತೆ ಸಾಯಂಕಾಲ ತಲೆಗೆ ಸ್ನಾನ ಮಾಡಿಕೊಂಡು ಸಂಜೆಗೆ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕಾಗುತ್ತೆ. ಮತ್ತು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಅಷ್ಟೇ, ಈ ಪೂಜೆಗೆ ಉಪಯೋಗಿಸಿದ ಮೇಲೆ ಲಕ್ಷ್ಮೀ ಪೂಜೆಗೆ ಉಪಯೋಗಿಸ್ಕೋಬಾರ್ದು. ಇದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಪಯೋಗಿಸ್ಕೋಬೇಕು. ಒಂದೆರಡು ಕರ್ಪೂರ, ಒಂದೆರಡು ಊದ್ಬತ್ತಿ, ಒಂದು ಪೇಪರ್ನಲ್ಲಿ ಅರಿಶಿನ ಕುಂಕುಮ ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡ್ರೆ ಸಾಕು. ಆಮೇಲೆ ಅದನ್ನೆಲ್ಲ ತೆಗೆದು ಒಂದು ಕವರ್ನಲ್ಲಿ ಹಾಕಿ ಹೊರಗಡೆ ಹಾಕ್ಬಿಡಿ. ಏನು ಉಳಿದಿದೆಯೋ ಅದೆಲ್ಲ ಹೊರಗಡೆ ಹಾಕಿ. ಈ ಬಾಳೆಹಣ್ಣು, ತೆಂಗಿನಕಾಯಿ ಮಕ್ಕಳು ತಿಂತಾರೆ ಅಂದರೆ ಅವ್ರಿಗೆ ತಿನ್ನೋದಕ್ಕೆ ಕೊಡ್ಬೋದು, ಇಲ್ಲ ಅಂದರೆ ಹಸುಗೆ ಕೊಡ್ಬೋದು. ತೆಂಗಿನಕಾಯಿನ ಅದನ್ನು ಕೂಡ ತುರಿದು ಪ್ರಸಾದಕ್ಕೆ ಉಪಯೋಗಿಸ್ಕೋಬೋದು. ಪೂಜೆ ಆದಮೇಲೆ ಈ ರೀತಿ ಮಾಡಿಕೊಂಡು ನೀವು ಪ್ರಸಾದಕ್ಕೆನ ಉಪಯೋಗಿಸ್ಕೊಳ್ಳಿ. ಕೋಸಂಬರಿನ ಫಸ್ಟು ಮಾಡಿಟ್ಟು ನೈವೇದ್ಯನ ಮಾಡಿ ಅದನ್ನು ನೀವು ಆಮೇಲೆ ತಿನ್ನೋ ಸಮಯದಲ್ಲಿ ಇಟ್ಟಿರುವ ತೆಂಗಿನಕಾಯಿ ಅದೇನು ಒಡೆದಿರ್ತೀರಲ್ವ, ಆ ತೆಂಗಿನಕಾಯಿನ ತುರಿದ್ಬಿಟ್ಟು ಕೋಸಂಬರಿಗೆ ಪುಳಿಯೋಗರಿಗೆ ಮಿಕ್ಸ್ ಮಾಡ್ಕೋಬೋದು. ಅದನ್ನು ಬೇರೆಯವ್ರಿಗೂ ಕೂಡ ಹಂಚಿ ನೀವು ಕೂಡ ತಿನ್ಬೋದು. ಮನೆಯಲ್ಲಿ ಯಾವಾಗಲೂ ಜಗಳ ಮಾಡೋದು, ಕೂಗಾಡೋದು ಅಥವಾ ಮನೆನ ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ಕೊಳಕುತನ ಹೆಚ್ಚಾಗಿರುವ ಕಡೆಗೆ ಆ ತಾಯಿ ಇರೋದಕ್ಕೆ ಇಷ್ಟಪಡ್ತಾರೆ. ಅಂದರೆ ಜ್ಯೇಷ್ಠಾದೇವಿ ಇರೋದಕ್ಕೆ ಇಷ್ಟಪಡ್ತಾರೆ. ಯಾವಾಗಲೂ ಶುದ್ಧವಾಗಿ ಪ್ರತಿದಿನ ಬೆಳಗ್ಗೆ ಸಂಜೆ ದೇವರ ದೀಪ ಹಚ್ಕೊಂಡು ಮಂತ್ರ ಸ್ತೋತ್ರಗಳನ್ನು ಪಠನೆ ಮಾಡ್ತಾ ಅಷ್ಟೋತ್ತರ ಸಹಸ್ರನಾಮಗಳನ್ನು ಪಠನೆ ಮಾಡ್ತಾರೋ ಅಂಥವರ ಮನೆಗೆ ಈ ತಾಯಿ ಕಾಲು ಇಡೋದೇ ಇಲ್ಲ. ಅಲ್ಲದೆ ಹೆಣ್ಮಕ್ಳು ದೀಪ ಹಚ್ಚಿದ ಮೇಲೆ ಕಣ್ಣೀರನ್ನು ಹಾಕೋದು, ಕೂಗಾಡೋದು ಈ ಥರದನ್ನು ಕೂಡ ಮಾಡಬಾರ್ದು. ಇಂತಹ ಮನೆಗಳಿಗೆ ಆ ತಾಯಿ ನಿಜವಾಗಿಯೂ ಕಾಲಿಡೋದೇ ಇಲ್ಲ, ಅಂದರೆ ಮಹಾಲಕ್ಷ್ಮೀ ದೇವಿ ಕಾಲಿಡೋದೇ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೇ ಆಗಿರಲಿ ಇಂತಹ ಪೂಜೆಗಳಿಗೆ ಕುಂಕುಮಕ್ಕೆ ಬನ್ನಿ ಅಂತ ಕರೆದಾಗ ಒಳ್ಳೆ ಮನಸ್ಸಿಂದ ಹೋಗಿ ಅವರನ್ನು ಕೂಡ ಹರಸಿ ಬನ್ನಿ. ಎಲ್ಲ ಒಳ್ಳೆಯದಾಗಲಿ, ನೀವು ಮಾಡಿರುವಂಥ ಪೂಜೆಯ ಫಲ ಸಂಪೂರ್ಣವಾಗಿ ನಿಮಗೆ ಸಿಗಲಿ ಅಂತ ಹೇಳಿ ಈ ಥರ ಒಳ್ಳೆಯ ಮನಸ್ಸಿನಿಂದ, ತುಂಬ ಮನಸ್ಸಿನಿಂದ ನೀವು ಅವರಿಗೆ ಹರಸಿದ್ರೆ ಆ ತಾಯಿಗೂ ಕೂಡ ಖುಷಿಯಾಗುತ್ತೆ. ಪೂಜೆ ಮಾಡೋರಿಗೆ ಮತ್ತೆ ನಿಮ್ಮನ್ನು ಕೂಡ ಆ ತಾಯಿ ಹಾರೈಸ್ತಾರೆ. ಆಷಾಢ ಮಾಸ ಶುರು ಆಗೋಕ್ಕಿಂತ ಮೊದಲು ಯಾರೆಲ್ಲ ಜ್ಯೇಷ್ಠಾದೇವಿ ಪೂಜೆನ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಇದೇ ಶುಕ್ರವಾರ 20ನೇ ತಾರೀಕು ಮಾಡ್ಬೋದು.
ಇನ್ನು ಜ್ಯೇಷ್ಠಾದೇವಿ ಪೂಜೆಗೆ ಕುಂಕುಮಕ್ಕೆ ಯಾರೇ ಕರೆದ್ರೂ ಹೋಗಿ ಬನ್ನಿ, ಖಂಡಿತ ಇದರಿಂದ ತೊಂದರೆ ಏನೂ ಆಗೋದಿಲ್ಲ. ನಾವು ಹೋಗಿ ಪ್ರಸಾದವನ್ನು ತಗೊಂಡು ತಿನ್ನೋದ್ರಿಂದ ಆ ತಾಯಿ ನಮ್ಮ ಜೊತೆ ಕೂಡ ಇರ್ಬೋದು ಅಂತ ತಪ್ಪು ಕಲ್ಪನೆ ಇಟ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆ ಮಾಡಿ ಸಂಜೆಗೆ ಮಹಾಲಕ್ಷ್ಮಿಯ ಪೂಜೆನ ಸರಳವಾಗಿ ಆದರೂ ಮಾಡಬೇಕು. ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾನು ನಾಳೆಯ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.